ದೇವನಹಳ್ಳಿ ಅಂಗನವಾಡಿ ಸ್ಥಳದ ವಿವಾದ ನ್ಯಾಯಾಲಯದ ಆದೇಶದಂತೆ ಖಾತೆ ದಾಖಲಾಗಿದೆ. ಸದಸ್ಯ ಸೋಮಶೇಖರ್ ಆರೋಪ ಸುಳ್ಳು ಎಂದು ಇಪ್ಪತ್ತೈದು ಗ್ರಾಮ ಪಂಚಾಯತ್ ಸದಸ್ಯರು. ಹೌದು, ದೇವನಹಳ್ಳಿ ಅಂಗನವಾಡಿ ಜಾಗವನ್ನ ಖಾಸಗಿ ವ್ಯಕ್ತಿಗಳಿಗೆ ಈ ಖಾತೆ ಮಾಡಿಕೊಡಲಾಗಿದೆ ಎಂದು ಆರೋಪ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ನಿರತ ಪಂಚಾಯತ್ ಸದಸ್ಯ ಕೆ ಸೋಮಶೇಖರ್ ತಿರುಗೇಟು ನೀಡಿದ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ ಇಪ್ಪತ್ತೈದು ಸದಸ್ಯರು ಮಂಗಳವಾರ ದಾಖಲೆಗಳ ಸಮೇತ ಜಿಲ್ಲಾ ಪಂಚಾಯತ್ ಸಿಇಒ ಕೆಎನ್ ಅನುರಾಧ್ ಅವರಿಗೆ ಸ್ಪಷ್ಟೀಕರಣ ಪತ್ರವನ್ನ ನೀಡಿದರು. ಗ್ರಾಮ ಪಂಚಾಯತ್ ಸದಸ್ಯ ಕೆ ಸೋಮಶೇಖರ್ ಅವರು ದುರುದ್ದೇಶದಿಂದ ಸುಳ್ಳು ಆರೋಪ ಮಾಡ್ತಿದ್ದಾರೆ, ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿಗೆ ಕೆಟ್ಟ ಹೆಸರು ತರುವ ಅವರ ಹುನ್ನಾರವನ್ನ ಸಹಿಸುವುದಿಲ್ಲ ಎಂದು ಸಿಇಒ ಅವರಿಗೆ ಸಲ್ಲಿಸಿರುವ ಸ್ಪಷ್ಟೀಕರಣ ಪತ್ರದಲ್ಲಿ ಉಳಿದೆಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಸಹಿ ಮಾಡಿ ತಿಳಿಸಿದರು. ಅಂಗನವಾಡಿ ಸ್ಥಳವನ್ನ ಉಳಿಸುವಂತೆ ಕನ್ನಮಂಗಲ ಗ್ರಾಮ ಪಂಚಾಯತ್ ಸದಸ್ಯ ಸೋಮಶೇಖರ್ ಕೆ ಅವರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಕುಳಿತಿರುವ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಸಿಇಒ ಅವರಿಗೆ ಸ್ಪಷ್ಟೀಕರಣ ಪತ್ರವನ್ನ ನೀಡಿದ್ದಾರೆ. Yeliyur Radhakrishna, N K S T four news bureau, Devanahalli.
ಅವರು ಧರಣಿ ನಡೆಸ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಇವತ್ತು ನಾವು ಇಪ್ಪತ್ತೈದು ಜನ ಸದಸ್ಯರುಗಳು ಕೂಡಿ ನಾವು ಅವು ಏನು ಪಾಯಿಂಟ್ಸ್ ಹಾಕ್ಕೊಂಡು ನಾಲ್ಕೈದು ಪಾಯಿಂಟ್ ಹಾಕಿ ಕೊಟ್ಟಿದ್ದಾನಲ್ವ, ಅದರದ್ದು ಆಧಾರದ ಮೇಲೆ ನಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಒದಗಿಸ್ಕೊಂಡು ನಾವು ಸಿ ಇ ಅವರಿಗೆ ಮನವರಿಕೆ ಮಾಡಿ ಇದರಲ್ಲಿ ಯಾವುದೇ ರೀತಿ ಆರೋಪಗಳಿಲ್ಲ, ಆರೋಪಗಳೆಲ್ಲ ಸುಳ್ಳು ಅಂತೇಳಿ ನಾವು ಅದನ್ನು ಮನವರಿಕೆ ಮಾಡಿಸೋಣ ಅಂತ ಬಂದಿದ್ದೀವಿ. ಅದೆಲ್ಲ ಸುಳ್ಳು. ಏಕೆ ಅಂತಂದರೆ ಮಂಡಲ್ ಪಂಚಾಯತಿಯಿಂದನೂ ಕಂದಾಯ ಕಟ್ಕೊಂಡು ಅವರ ಹೊರಗೆ ಇದು ಖಾತೆ ಎಲ್ಲ ಮಾಡಿಕೊಂಡು ಅದಕ್ಕೇನು ಟ್ಯಾಕ್ಸ್ ಕಟ್ಟಬೇಕೋ ಪಂಚಾಯತಿಗೆ ನಿಖರವಾಗಿ ಕಟ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅದು ಪಂಚತಂತ್ರದಲ್ಲೂ ಅಳವಡಿಕೆ ಆಗಿದೆ, ಡಿಮ್ಯಾಂಡ್ ಬುಕ್ಕಲ್ಲೂ ಇದೆ, ಅಂಥದ್ದನ್ನು ಈ ಖಾತೆ ಆಗಿದೆ. ಅದರಲ್ಲಿ ಏನು ತಪ್ಪಿದೆ? ಆವಾಗಿಂದ ಅವರ ಹೆಸರಲ್ಲಿರೋವಂಥದ್ದು ಮಾಡಿದ್ದಾರೆ, ಏನೂ ಇಲ್ಲ. ನಾವು ಪಂಚಾಯಿತಿ ಮಾಡಿ ಅವ್ರ ಕಡೆಯಿಂದ, ಖಾಸಗಿಯವ್ರ ಕಡೆಯಿಂದ ಪಂಚಾಯಿತಿಯಲ್ಲಿಗೆ ನಮ್ಮ ಹ್ಯಾಂಡ್ ಅವ್ರಿಗೆ ಅಂಗನವಾಡಿನ ಬರ್ಸ್ಕೊಂಡು ಅದನ್ನು ಸಿ ಡಿ ಪಿ ಒಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅದರಲ್ಲಿ ಯಾವುದು ಪಂಚಾಯಿತಿ ಕಳ್ತನೂ ಮಾಡಿಲ್ಲ, ಹೊತ್ಕೊಂಡು ಹೋಗಿಲ್ಲ, ಅಲ್ಲೇ ಇದೆ. ಮಕ್ಕಳಿಗೋಸ್ಕರ ನಿಖರವಾಗಿ ಬಿಟ್ಟಿದ್ದೀವಿ ಅದು.